ರಾಷ್ಟ್ರೀಯ ವಂದನೆ ವಂದನಾ ಶಸ್ತ್ರ.
ಇದೀಗ ತಾನೇ ತಮ್ಮ ಗೌರವ ವಂದನೆ ಸಲ್ಲಿಸಿ ಸಾಗುತ್ತಿರುವ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ, ಶ್ರೀ ವೆಂಕಟೇಶಪ್ಪ ಆರ್ ಎಸ್ I ರವರ ನೇತೃತ್ವ. ಶ್ರೀ ಅಮರ್ ಪಿ ಎಸ್ I ರವರ ನೇತೃತ್ವದ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದೆ. ಶ್ರೀ ಅಲ್ತಾಫ್ ಎಎಸ್ಐ ರವರ ನೇತೃತ್ವದ ಮತ್ತೋರ್ವ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಇವರನ್ನು ಅನುಸರಿಸಿ ಮಮತಾ ಪಿಎಸ್ಐ ರವರ ನೇತೃತ್ವದ ಜಿಲ್ಲಾ ಮಹಿಳಾ ಪೊಲೀಸ್ ತಂಡ. ಶ್ರೀ ಅವಿನಾಶ್ ನೇತೃತ್ವದ ಅರಣ್ಯ ಇಲಾಖೆಯ ತಂಡ ಇದೀಗ ತಮ್ಮ ಮುಂದೆ ಸಾಗುತ್ತಿದೆ. ಶ್ರೀ ನಾಗಭೂಷಣ್ ನೇತೃತ್ವದ ಜಿಲ್ಲಾ ಗೃಹ ರಕ್ಷಕ ದಳ. ಶ್ರೀ ಸಾಯಿ ಸ್ಕಂದ ನೇತೃತ್ವದ ನ್ಯೂಟನ್ ಗ್ರಾಮರ್ ಶಾಲೆ, chickballapur. ಶ್ರೀ ಹರ್ಷವರ್ಧನ್ ನೇತೃತ್ವದ ಭಾರತ್ ಸೇವಾ ದಳ, ಸರ್ ಎಂ ಇ ಪ್ರೌಢಶಾಲೆ, chickballapur. ಶ್ರೀ ಕುಮಾರಿ ಡಿ ವಿ ಮಮತಾ ನೇತೃತ್ವದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, ವಾಪಸಂದ್ರ.
ಕುಮಾರಿ ಮಿಲನ ನೇತೃತ್ವದ ವೈಟ್ ಕಾರ್ನರ್ ಶಾಲೆ, ಚಿಕ್ಕಬಳ್ಳಾಪುರ. ಕುಮಾರಿ ಸೋನಾಕ್ಷಿ ನೇತೃತ್ವದ ಗುಡ್ ಶೆಫರ್ಡ್ ಶಾಲೆ, ಚಿಕ್ಕಬಳ್ಳಾಪುರ. ವೇಲಾಂಗಣಿ ಮಾತಾ ಶಾಲೆ, ನೇತೃತ್ವ ಶ್ರೀ ಅರುಣ್ ಎಂ. ಕುಮಾರಿ ವೀಣಾ ನೇತೃತ್ವದ ಭಾರತಿ ಪ್ರೌಢಶಾಲೆ, ಚಿಕ್ಕಬಳ್ಳಾಪುರ. ಕುಮಾರಿ ಪ್ರೀತಿ ನೇತೃತ್ವದ ಪ್ರಕೃತಿ ವಿದ್ಯಾನಿಕೇತನ, ಚಿಕ್ಕಬಳ್ಳಾಪುರ. ಕುಮಾರಿ ಗಗನಶ್ರೀ ನೇತೃತ್ವದ ಪೂರ್ಣ ಪ್ರಜ್ಞಾ ಶಾಲೆ, ಚಿಕ್ಕಬಳ್ಳಾಪುರ. ತಂಡಗಳು ಅತ್ಯಂತ ಆಕರ್ಷಕವಾಗಿ ಪಥಸಂಚಲನ ಮಾಡಲು ಕಾರಣಕರ್ತರಾದ.